ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸಿ ಎಸ್ ಅಷ್ಟವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಎಲ್ಲರಿಗೂ ಶೇರ್ ಮಾಡಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮೇ ತಿಂಗಳಲ್ಲಿ ಧನುಸ್ಸು ರಾಶಿಯವರಿಗೆ ಆಗುವ ಫಲಾಫಲಗಳ ಬಗ್ಗೆ ವಿಚಾರವನ್ನು ಮಾಡೋಣ. ಧನುಸ್ಸು ರಾಶಿಯವರಿಗೆ ಒಳ್ಳೆಯ ಅಧಿಕಾರಗಳು ಸಿಗುವಂಥ ಕಾಲ ಚೆನ್ನಾಗಿದೆ. ಮೇ ತಿಂಗಳಲ್ಲಿ ಏನು ಕೆಲಸ ಮಾಡ್ತಾಯಿದ್ದೀರಲ್ಲ, ವ್ಯವಹಾರ ಮಾಡ್ತಾಯಿದ್ದೀರಲ್ಲ, ಅಲ್ಲಿ ಒಳ್ಳೆ ಪ್ರಶಂಸೆ ಮತ್ತು ಅಧಿಕಾರಗಳು ಸಿಗುವಂಥ ಯೋಗ ಭಾಳ ಚೆನ್ನಾಗಿದೆ. ಮತ್ತು ಹೊಸ ಹೊಸ ಕೆಲಸಗಳು ಬೇಕು ಅಂತ ಪ್ರಯತ್ನ ಪಟ್ಟರೆ ಆ ಕೆಲಸದಲ್ಲೂ ನೀವು ಸಫಲತೆಯನ್ನು ಪಡಿತೀರಿ. ಹೊಸ ಕೆಲಸ ಹುಡುಕ್ತಾ ಇದ್ದರೆ ಒಳ್ಳೆ ಕೆಲಸಗಳು ಸಹ ಸಿಗುವಂಥ ಯೋಗ ಚೆನ್ನಾಗಿದೆ ನಿಮಗೆ. ಸಂತಾನ ವಿಚಾರದಲ್ಲಿ ಯಾರು ಪ್ರಯತ್ನ ಪಡ್ತೀರಿ, ಸ್ವಲ್ಪ ಅವರಿಗೆ ನಿಧಾನ ಆಗುವಂಥ ಚಾನ್ಸಸ್ ಇರ್ತದೆ, ಅಷ್ಟು ಬೇಗ ಒಳ್ಳೆಯ ಕಾಲವಿಲ್ಲ. ಮತ್ತು ವಿದ್ಯಾರ್ಥಿಗಳು ಸ್ವಲ್ಪ ಹಿನ್ನಡೆಯಾಗುವಂಥ ಚಾನ್ಸಸ್ ಜಾಸ್ತಿ. ನೀವು ಏನು ಬರೀತೀರಿ, ಏನು ಓದ್ತೀರಿ, ಸ್ವಲ್ಪ ಅದು ಕಮ್ಮಿ, ಅಷ್ಟು ಇನ್ನೂ ಎಫರ್ಟ್ ಜಾಸ್ತಿ ಆಗಿದ್ರೆ ಅನುಕೂಲ ಆಗ್ತದೆ. ಮತ್ತು ಎಷ್ಟೇ ಸಂಪಾದನೆ ಮಾಡೋ ಸಾಕೋದು ಸಾಕಾಗೋದಿಲ್ಲ, ದುಡ್ಡು ಕಾಸು ಸ್ವಲ್ಪ ಕಷ್ಟ ಆಗ್ತದೆ ನಿಮಗೆ ದುಡ್ಡು ಕಾಸು ವಿಚಾರದಲ್ಲಿ. ನಿಮ್ಮ ಬಂಧುಗಳು ಹಾಗೂ ಸ್ನೇಹಿತರು ಸ್ವಲ್ಪ ಶತ್ರುಗಳಾಗ್ಬರ್ತಾರೆ ಈ ತಿಂಗಳಲ್ಲಿ. ಭಾಳ ಹುಷಾರಾಗಿ ಮಾತಾಡಿ ಅವ್ರ ಹತ್ರಕ್ಕೆ, ಬಂಧುಗಳ ಹತ್ರ ಆಗಲಿ ಸ್ನೇಹಿತರ ಹತ್ರ ಭಾಳ ಕೇರ್ಫುಲ್ಲಾಗಿ ಮಾತಾಡಿ. ಮತ್ತು ಉದ್ಯೋಗದಲ್ಲಿ ಪ್ರಗತಿನೂ ಕಡಿಮೆ, ಏನು ಮಾಡ್ತಾರೆ ಅದೇ ಕೆಲಸ ಮಾಡ್ಕೊಂಡೇ ಹೋಗಬೇಕು, ಲಾಭಗಳಾಗುವ ಚಾನ್ಸಸ್ ಭಾಳ ಕಡಿಮೆ. ಆದರೆ ಮೇ ಹದಿನಾಲ್ಕು ಕಳೆದರೆ, ಮೇ ಹದಿನಾಲ್ಕರ ನಂತರ ಉದ್ಯೋಗದಲ್ಲಿ ಪ್ರಗತಿ, ಒಳ್ಳೊಳ್ಳೆ ಎಫರ್ಟ್ ಆಗ್ತದೆ, ನಾನಾ ರೀತಿಯಲ್ಲಿ ಗೌರವಕ್ಕೆ ಸಂಪಾದನೆ ಆಗ್ತದೆ, ಉತ್ತಮ ಸಂಪಾದನೆಯೂ ಇಂಪ್ರೂವ್ಮೆಂಟ್ ಆಗ್ತದೆ. ಮೇ ಹದಿನಾಲ್ಕು ಅಂದರೆ ಮೇ ಒಳಗೆ ಒಂದು ಹದಿನಾಲ್ಕು ದಿನ ಕೇರ್ಫುಲ್ಲಾಗಿ ಇರಬೇಕಾಗ್ತದೆ. ಮತ್ತು ಮಕ್ಕಳಿಗಾಗಿ ಓದಲಿಕ್ಕೆ ಅಥವಾ ಕೆಲಸ ಕಾರ್ಯಕ್ಕೆ ವ್ಯವಹಾರಕ್ಕೆ ಸ್ವಲ್ಪ ಸಾಲ ಮಾಡಬೇಕಾಗ್ತದೆ. ಸೊ ಮಾಡಿಕೊಟ್ಟರೂ ಸಹ ಒಳ್ಳೆಯದಾಗ್ತದೆ, ಮಕ್ಕಳು ಅಭಿವೃದ್ಧಿ ಆಗ್ತೀರಾ, ನೀವು ಅಭಿವೃದ್ಧಿ ಆಗ್ತೀರಿ. ನಿಮಗೆ ವಿವಾಹಕ್ಕೆ ಸಂಬಂಧಪಟ್ಟವರಿಗೆ ಒಳ್ಳೆಯ ಸಂಬಂಧಗಳು ಕೂಡಿ ಬರುವಂಥ ಚಾನ್ಸಸ್ ಚೆನ್ನಾಗಿದೆ. ವಿವಾಹಕ್ಕೆ ಸಂಬಂಧ ಭಾಳ ಒಳ್ಳೆಯ ಯೋಗ ಪ್ರಾರಂಭ ಆಗಿದೆ, ಮದುವೆ ಪ್ರಯತ್ನ ಮಾಡಿ ಅನುಕೂಲ ಆಗ್ತದೆ. ಮತ್ತು ಹಿರಿಯರ ಆಸ್ತಿ ಸಹ ನಿಮಗೆ ಸಿಗುವಂಥ ಯೋಗ ಚೆನ್ನಾಗಿದೆ. ಮತ್ತು ಉದ್ಯೋಗದ ಇನ್ನೊಂದು ಸಮಾಧಾನ, ಸಾಕಪ್ಪ ಬಂದಷ್ಟು ಸಾಕು ಅಂತ ಒಂದು ಸಮಾಧಾನ ರೀತಿಯಲ್ಲಿ ಉದ್ಯೋಗವನ್ನು ನಡೆಸ್ತೀರಿ ಮೇ ತಿಂಗಳಲ್ಲಿ. ಮತ್ತು ನೀವು ಸಂಪಾದನೆ ಮಾಡುವಂಥ ಹಣ ಸ್ವಲ್ಪ ಶುಭ ಕಾರ್ಯಕ್ಕೆ ಖರ್ಚಾಗ್ತದೆ, ಅದೇನು ತೊಂದರೆ ಇಲ್ಲ, ಒಳ್ಳೆಯದಾಗ್ತದೆ. ಮತ್ತು ಪ್ರತಿಯೊಂದು ವಿಚಾರದಲ್ಲಿ ನೀವು ಮೇ ತಿಂಗಳಲ್ಲಿ ಭಾಳ ಯೋಚನೆ ಮಾಡಿ ಕೆಲಸ ಮಾಡ್ತೀರಿ. ಹದಿನಾಲ್ಕರ ನಂತರ ಯೋಚನೆ ಮಾಡ್ತೀರಿ, ಮಾಡಲೋ ಬೇಡವೋ, ಆಗುತ್ತೋ ಇಲ್ಲೋ ಅಂತ. ಸೊ ಇದರಿಂದ ಒಳ್ಳೆಯ ಫಲವನ್ನು ನೀವು ನಿರೀಕ್ಷಣೆ ಮಾಡ್ಬೋದು. ಮತ್ತು ಸ್ವಲ್ಪ ತಾಳ್ಮೆ ಇದ್ದರೆ ನಿಮ್ಮ ಆಸ್ತಿ ವಿಶೇಷವಾಗಿ ಬೆಳೆಯುವಂಥ ಯೋಗ ಅಭಿವೃದ್ಧಿ ಆಗ್ತದೆ. ಒಂದಕ್ಕೂ ಒಂದು ಪ್ಲಸೆಂಟ್ ಪ್ಲಸ್ ಪ್ಲಸ್ ಆಗ್ತದೆ, ಒಳ್ಳೆ ಅನುಕೂಲವಾಗುವಂಥ ಯೋಗ ಭಾಳ ಚೆನ್ನಾಗಿದೆ. ಆದರೆ ಸಂಪಾದನೆ ಚೆನ್ನಾಗಿರ್ತದೆ, ಹಿರಿಯರನ್ನು ದ್ವೇಷ ಮಾಡ್ತೀರಿ, ಹಿರಿಯರಲ್ಲಿ ಕಲಹ ಮಾಡ್ಕೊಂಬಿಡ್ತೀರಿ. ಹಾಗಾಗಿ ಯಾವುದೇ ಕಾರಣಕ್ಕೂ ಮೇ ತಿಂಗಳಲ್ಲಿ ಹಿರಿಯರ ಶಾಪವನ್ನು ಮಾತ್ರ ತೊಗೊಳಕ್ಕೆ ಹೋಗಬೇಡಿ. ಮತ್ತು ಉದ್ಯೋಗದಲ್ಲಿ ನೀವು ಸ್ಥಾನ ಬದಲಾವಣೆ ಮಾಡ್ಕೋಬೇಕು ಅಂದರೆ ಈಗ ಮಾಡ್ಬೋದು. ಈ ಕೆಲಸ ಬಿಟ್ಟು ಆ ಕೆಲಸಕ್ಕೆ ಹೋಗ್ತೀನಿ ಅಂದರೆ ಪ್ರಯತ್ನ ಮಾಡಿದ್ರೆ ಒಳ್ಳೆಯ ಕೆಲಸಗಳು ಪ್ರಾರಂಭ ಆಗ್ತದೆ. ಮತ್ತು ಕೆಲಸ ಕಾರ್ಯಗಳು ಹಾಗೂ ಉದ್ಯೋಗ ಸ್ಥಳದಲ್ಲಿ ಧರ್ಮ ಮಾರ್ಗದ ನಡೀರಿ. ಸ್ವಲ್ಪ ಉದ್ಯೋಗದ ಮೋಸ ಮಾಡಲಿಕ್ಕೆ ಹೋಗಬೇಡ್ರಿ ವ್ಯವಹಾರಗಳಲ್ಲಿ, ಯಾಕೆಂದರೆ ಧರ್ಮದಿಂದ ಹೋದರೆ ಅನುಕೂಲ ಆಗುವಂಥ ಚಾನ್ಸಸ್ ಚೆನ್ನಾಗಿದೆ. ನಿಮ್ಮ ಅಭಿವೃದ್ಧಿಗೆ ಈ ತಿಂಗಳಲ್ಲಿ ವಿಶೇಷವಾಗಿ ಗುರು ಪ್ರಾರ್ಥನೆಯನ್ನು ಚೆನ್ನಾಗಿ ಮಾಡಬೇಕು. ನಿಮ್ಮ ನಿಮ್ಮ ಗುರುಗಳು ಯಾರಿರ್ತಾರೆ ಆ ಗುರುಗಳ ಸೇವೆಯನ್ನು ಶ್ರದ್ಧಾಭಕ್ತಿಯಿಂದ ಯಾರು ಮಾಡ್ತೀರಿ ಅಂತಹ ಧನುಸ್ರಾಶಿಯವರಿಗೆ ಮೇ ತಿಂಗಳಲ್ಲಿ ಯಾವ ಕೆಟ್ಟ ಕೆಲಸಗಳು ಆಗೋದಿಲ್ಲ, ಯಾವ ತೊಂದರೆಗಳೂ ಆಗುವುದಿಲ್ಲ. ಹಾಗಾಗಿ ಪ್ರತಿಯೊಬ್ಬ ಧನುಸ್ರಾಶಿ ಹೊಂದಿರುವಂತಹ ವ್ಯಕ್ತಿಗಳು ಗುರು ರಾಘವೇಂದ್ರ ಸ್ವಾಮಿಗಳ ಆರಾಧನೆ ಮಾಡುವುದರಿಂದ, ರಾಘವೇಂದ್ರ ಸ್ವಾಮಿ ಮಂತ್ರವನ್ನು ಜಪ ಮಾಡುವುದರಿಂದ ವಿಶೇಷವಾದ ಫಲವನ್ನು ಹೊಂದುವಂತೆ ಚೆನ್ನಾಗಿದೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಈ ಮಂತ್ರವನ್ನು ಚೆನ್ನಾಗಿ ಜಪ ಮಾಡೋದ್ರಿಂದ ಬಹಳ ಒಳ್ಳೆಯ ಫಲವನ್ನು ನೀವು ನಿರೀಕ್ಷೆ ಮಾಡ್ಬೋದು. ನಮಸ್ಕಾರಗಳು.